ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ವೀಕ್ಷಕರೇ, ಈ ಸೌಜನ್ಯ ಪ್ರಕರಣ, ಈ ಬುರುಡೆ ಪ್ರಕರಣ, ಈ ಪ್ರಕರಣದ ಸುತ್ತಮುತ್ತ ಏನಾಗ್ತಾ ಇದೆ ಅಂತ ನೀವು ಈಗಾಗಲೇ ನೋಡ್ತಾ ಇದ್ದೀರಾ. ನಿಮ್ಮೆಲ್ಲರ ಗಮನದಲ್ಲಿ ಇದಿದೆ. ಈಗ ಎಲ್ಲ ರಾಜ್ಯ ಮಾಧ್ಯಮಗಳು ಮೀಡಿಯಾ ಟ್ರಯಲ್ನ ಶುರು ಮಾಡಿಕೊಂಡಿವೆ. ಸಾಕಷ್ಟು ಸುದ್ದಿಗಳು, ಸಾಕಷ್ಟು ಸುದ್ದಿಗಳು. ಒಂದು ರೀತಿಯಲ್ಲಿ ಎಲ್ಲ ಮಾಧ್ಯಮಗಳು ಬೆತ್ತಲಾಗಿದೆ ಅಂತ ಹೇಳ್ಬೋದು. ತನ್ನ ಬಟ್ಟೆಯನ್ನು ಕಳಚಿ ಬೆತ್ತಲಾಗಿದೆ. ಯಾಕಂದ್ರೆ ಈ ಹೋರಾಟ ಅಧಿಕಾರಶಾಹಿಗಳ ಅಥವಾ ಲೀಡರ್ಸ್ನ ಹೋರಾಟ ಆಗಿರಲಿಲ್ಲ. ಇದು ಸಾಮಾನ್ಯ ಮನುಷ್ಯರ, ಸಾಮಾನ್ಯ ಕಾರ್ಯಕರ್ತರ, ಸಾಮಾನ್ಯ ಜನರ ಹೋರಾಟವಾಗಿತ್ತು. ಆ ಒಂದು ಹೆಣ್ಣು, ಆ ನೊಂದ ಮಗು, ಆ ಮಗುವಿಗೆ ಆ ಒಂದು ಸೆಂಟಿಮೆಂಟಲ್ ಕೂಗಾಗಿತ್ತು. ಏನು ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿಲ್ಲ ಅನ್ನೋದೇ ಒಂದು ಪ್ರಶ್ನೆಯಾಗಿ ಸಾಕಷ್ಟು ಇದರ ಬಗ್ಗೆ ಸಾಕಷ್ಟು ಹೋರಾಟಗಳು ಸಹ ನಡೆದಿತ್ತು. ಎಲ್ಲ ರೀತಿಯ ಹೋರಾಟಗಳು ನಡೆದಿತ್ತು. ಆ ಹೋರಾಟದ ಹಿಂದೆ ಇದ್ದವರು ಸಾಮಾನ್ಯ ಜನ. ಶ್ರೀನಿವಾಸ ಪೂಜಾರಿ ಹೇಳಿದ ಹಾಗೆ ಇಡಿ ಯಾರನ್ನ ಎನ್ಕ್ವೈರಿ ಮಾಡಬೇಕಂದ್ರೆ ಈ ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯರ, ಸಾಮಾನ್ಯ ಜನರ ಮನೆಯ ಹೋಗಿ ಸರ್ಚ್ ಮಾಡಬೇಕು. ಎಲ್ಲಿಂದ ಬಂತು, ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ಕೊಟ್ಟು, ಪ್ರತಿಯೊಬ್ಬರು ಅವರ ಕಷ್ಟದ ಹಣ, ಪ್ರತಿಯೊಬ್ಬರು ಅವರ ಒಂದು ಹಣವನ್ನು ಕೊಟ್ಟು ಈ ಹೋರಾಟವನ್ನು ಮುನ್ನಡೆಸಿದರು. ಯಾರೋ ಒಬ್ಬರ ನಾಯಕರ ಹೋರಾಟ ಆಗಿರಲಿಲ್ಲ ಈ ಹೋರಾಟ. ಆದರೆ ಆ ಜನಮಾನಸದಲ್ಲಿ ಆ ಹೋರಾಟವನ್ನೇ ಮುಗಿಸುವಂತ ಪ್ಲಾನ್ ಆಗ್ತಾ ಇದೆ ನೋಡಿ. ಯಾವಾಗ ಈ ಚೆನ್ನಯ್ಯ ಅಂತ ಹೇಳ್ತಾರೆ, ಧರ್ಮಸ್ಥಳ ಕ್ಷೇತ್ರದ ಸ್ವಚ್ಛತಾ ಕರ್ಮಿ ಅಂತ ಹೇಳ್ತಾರೆ, ಆ ವ್ಯಕ್ತಿ ಯಾವಾಗ ಬಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟು ಅನಾಮಿಕ ವ್ಯಕ್ತಿಯಾಗಿ ಬಂದು, ಮಸುಕುದಾರಿಯಾಗಿ ಬಂದು ಪ್ರಕರಣ ದಾಖಲಾಯಿತು. ಸಂಬಂಧಪಟ್ಟ ವಕೀಲರು ಅದಕ್ಕೆ ಹಿಂದೆ ನಿಂತು ಸಹಾಯವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ಅವರ ಮನೆಯ ಆಶ್ರಯ ಪಡೆದಿದ್ದು ಪೊಲೀಸ್ ಇಲಾಖೆಗಾಗಲಿ SITಗಾಗಲಿ ಸಂಪೂರ್ಣ ಮಾಹಿತಿ ಇತ್ತು. ಈ ಬಗ್ಗೆ ಒಂದು ಖಾಸಗಿ ಚಾನೆಲ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ದಿನಕ್ಕೆ ಇಂತಿಷ್ಟು ಸಮಯದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಬಂದು ಹೋಗ್ತಾ ಇದ್ರು. ಅಲ್ಲಿ ಒಂದು ಪುಸ್ತಕವನ್ನ ಬರೆದಿಟ್ಟಿದ್ರು, ಆ ಪುಸ್ತಕಕ್ಕೆ ಎಂಟ್ರಿ ಮಾಡಿ ಹೋಗ್ತಾ ಇದ್ರು, ಯಾವ ಸಮಯದಲ್ಲಿ ಬಂದು ಹೋಗ್ತಾ ಇದ್ವಿ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ ಈ ವಿಚಾರವನ್ನು. ಅದಾದ ಬಳಿಕ ಸಹ SIT ಅವರು ಮಹೇಶ್ ಶೆಟ್ಟಿ ತಿಮರೋಡಿಯ ಅವರ ಮನೆಯಲ್ಲಿ ಏನು ಮಾಜರಿಗಂದ ಬಂದ ಸಮಯದಲ್ಲಿ ಅಲ್ಲಿ ಬೇಕಾದಷ್ಟು ದಾಖಲೆಗಳನ್ನು ಸಂಗ್ರಹಿಸಬೇಕಾಗತ್ತೆ. ಆಗ ಮನೆ ಒಳಗೆ ಹೋಗುವಂಥ ಅಗತ್ಯ ಇರುತ್ತೆ. ಅದಕ್ಕೋಸ್ಕರ ನ್ಯಾಯಾಲಯದಿಂದ ಸರ್ಚ್ ವಾರೆಂಟ್ ತಂದಿದ್ದಾರೆ ಅನ್ನುವಂಥ ಒಂದು ನಂಬಿಕೆ. ಸರ್ಚ್ ವಾರೆಂಟ್ ಅಂದರೆ ಮನೆ ಒಳಗೆ ಯಾರು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಹಾಗೆಲ್ಲ ಹೋಗ್ಲಿಕ್ಕೆ ಬರೋದಿಲ್ಲ ಯಾವುದೇ ಅಧಿಕಾರಿಗಳಿಗೆ. ಅದಕ್ಕೆ ಒಂದು ನ್ಯಾಯಾಲಯದ ಒಂದು ಪರ್ಮಿಷನ್ ಬೇಕಾಗತ್ತೆ. ಆ ಪರ್ಮಿಷನ್ನ ಪಡೆದುಕೊಂಡು ಬಂದಿದ್ದಾರೆ. ಸುಮಾರು ಮಹೇಶ್ ಶೆಟ್ಟರ ಮನೆ ಮತ್ತು ಅದ ನಂತರ ಮೋಹನ್ ಶೆಟ್ಟಿ ಅಂದರೆ ಮಹೇಶ್ ಶೆಟ್ಟಿ ಅವರ ಅಣ್ಣನ ಮನೆ ಸಹ 9:30, ಸಂಜೆ 9:30 ತನಕ ಸಾಧಾರಣ ಆಗಿರ್ಬೋದು ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಈಗ Chennayya alias mask man Anamika Bhima ಏನು ಹೇಳ್ತಿದ್ರಿ, ಅವನ ಮೇಲೆ ಪ್ರಕರಣ ದಾಖಲಾಗಿದೆ. 10 ಸೆಕ್ಷನ್ ಅಡಿಯಲ್ಲಿ, 10 ಗಂಭೀರ ಸೆಕ್ಷನ್ ಅಡಿಯಲ್ಲಿ ಅವನ ಮೇಲೆ ಪ್ರಕರಣ ದಾಖಲಾಗಿದೆ. ಅವನೀಗ A1 ಆರೋಪಿಯಾಗಿದ್ದಾನೆ. ಇನ್ನು ಇದರಲ್ಲಿ ಯಾರೆಲ್ಲ ಸೇರ್ತಾರೆ, ಯಾರನ್ನೆಲ್ಲ ಸೇರಿಸ್ತಾರೆ ಕಾದು ನೋಡಬೇಕು. ಈ ನಡುವೆ ಗಿರೀಶ್ ಮಟ್ಟಣ್ಣವರಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿರ್ಬೋದು, ಏನು ಯಾರೆಲ್ಲ ಹೋರಾಟಗಾರರಿದ್ದಾರೆ ಅವರಿಗೆ ಆತಂಕ, ಅಪಾಯ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಂಡರ್ಗ್ರೌಂಡ್ ಆಗಿದ್ದಾರೆ, ಊರು ಬಿಟ್ಟಿದ್ದಾರೆ, ಓಡಿ ಹೋಗಿದ್ದಾರೆ ಅನ್ನುವಂಥ ಈ ಸಾಕಷ್ಟು ಪ್ರಚಾರಗಳಿಗೆ ಸಹ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಈಗಾಗಲೇ. ಆದರೆ ಇಂಥದ್ದೆಲ್ಲ ಈ ನಮ್ಮ ರಾಜ್ಯ ಮಾಧ್ಯಮಗಳು ಒಂದಲ್ಲ ಎರಡಲ್ಲ ಎಲ್ಲ ಒಟ್ಟಾಗಿ ಎಲ್ಲವೂ ಸೇರ್ಕೊಂಡು ಬಿಟ್ಟಿವೆ. ಯಾಕಂದ್ರೆ ಅಟ್ಲೀಸ್ಟ್ ತನ್ನ ಗೌರವವನ್ನು ಉಳಿಸ್ಕೊಳ್ಳೋಕ್ಕೂ ಸಹ ಆಗ್ತಾ ಇಲ್ವೇನು ಆ ಮಾಧ್ಯಮಗಳಿಗೆ? ಅಟ್ಲೀಸ್ಟ್ ತನ್ನ ಒಂದು ಇರುವಿಕೆಯನ್ನಾದರೂ ಉಳಿಸ್ಕೊಳ್ಬೇಕಾದ್ರೂ ಆಗ್ತಾ ಇಲ್ವೇನು? ಯಾಕಂದ್ರೆ ನಾವು ಸಹ ಒಂದು ಪತ್ರಕರ್ತರಾಗಿ ಅವರ ಈ ಮಾಧ್ಯಮದ ಕೆಲವೊಂದು ಈ ರಾಜ್ಯ ಮಾಧ್ಯಮದ ಪತ್ರಕರ್ತರ ಸಂಪರ್ಕದಲ್ಲಿರೋದ್ರಿಂದ ಅವ್ರು ಹೇಳ್ತಾರೆ, ನಮ್ಗೇನು ಮಾಡೋಕ್ಕಾಗತ್ತೆ, ನಾವು ಅವರು ಹೇಳಿದ ಹಾಗೆ ಮಾಡಬೇಕು, ನಮ್ಮ ಚಾನೆಲ್ನ ಒಂದು ಆಡಳಿತ ವರ್ಗ ಏನು ಹೇಳ್ತದೆ ಅಥವಾ ಅಲ್ಲಿನ ಏನು ಸಂಪಾದಕೀಯ ಮಂಡಳಿ ಏನು ಹೇಳ್ತದೆ ಆ ರೀತಿಯಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಆದರೆ ವಿಚಾರ ಇರುವುದು, ಇವರೆಲ್ಲರೂ ಒಂದೊಳ್ಳೆ ಉತ್ತಮವಾದ ಹೋಟೆಲ್ನಲ್ಲಿ ರೂಮ್ ಮಾಡಿಕೊಂಡಿದ್ದಾರೆ, ಅವರಿಗೆ ಬೇಕಾದ ಸೌಕರ್ಯಗಳು ಕೊಟ್ಟಿದ್ದಾರೆ, ಅವರಿಗೆ ಬೇಕಾದ ವ್ಯವಸ್ಥೆಗಳಾಗಿದೆ ಅಂತ. ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ? ಇವರು ಚಾನೆಲ್ನ ಸಂಪಾದಕರೇ ಮಾಡ್ತಾ ಇದ್ದಾರಾ? ಯಾರು ಈ ಸಂಬಂಧಪಟ್ಟ ಇವರಿಗೆ ಬೇಕಾದ ಒಂದು ಈ ವ್ಯವಸ್ಥೆಯನ್ನ, ಈ ಒಂದು ಐಷಾರಾಮಿ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ಯಾರು, ಅವರಿಗೆ ಸಂಬಂಧಪಟ್ಟ ವೆಹಿಕಲ್ ಗಾಡಿಗಳನ್ನ ಮಾಡಿಕೊಟ್ಟು ಈ ಒಂದು ಇರ್ಬೋದು, ಇಲ್ಲ ಅಂತ ಇಲ್ಲ, ಒಂದು ಖಾಲಿ ಒಂದು ಡೌಟನ್ನು ಹೇಳಿದೆ ಅಷ್ಟೇ. ಆದರೆ ಇಂಥದ್ದೆಲ್ಲ ಆಗ್ತಾ ಇದೆ ಅನ್ನೋದು ಸಹ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಇವರ ಮೇಲೂ ಸಹ ಪ್ರಶ್ನೆಗಳು ಮೂಡ್ತಾ ಇದೆ. ಆದರೆ ಇವೆಲ್ಲವೂ ಪ್ರಶ್ನೆ ಅಷ್ಟೇ, ಸತ್ಯ ಅನ್ನೋದು ಅದೆಲ್ಲವೂ ತನಿಖೆ ಆದಾಗ ಅಥವಾ ಪೊಲೀಸ್ ಇಲಾಖೆ ಅಥವಾ ಸಂಬಂಧಪಟ್ಟ ಇಲಾಖೆ ಬಾಯ್ಬಿಟ್ಟು ಹೇಳಿದಾಗ ಮಾತ್ರ ತಿಳಿತದೆ ಅಂತ ಹೇಳ್ತಾ, ಈಗ ನಾನು ಹೇಳೋಕೆ ಬಂದಿರುವಂಥ ವಿಷಯ ಕೇವಲ ಇಷ್ಟೇ. ನಮ್ಮಿ ಸೌಜನ್ಯ ಹೋರಾಟ ಇದು ಸಾಮಾನ್ಯರ ಜನರ ಹೋರಾಟವಾಗಿತ್ತು, ಯಾವುದೇ ನಾಯಕರ ಹೋರಾಟ ಆಗಿರಲಿಲ್ಲ. ಈಗಲೂ ಸಹ ಇದೊಂದು ಸಾಮಾನ್ಯ ಜನರ ಹೋರಾಟವೇ ಆಗಿ ಉಳಿದಿದೆ. ಇದೊಂದು ಸಾಮಾನ್ಯ ಜನ ವ್ಯವಸ್ಥೆಯ ಹೋರಾಟ, ಜನಾಂದೋಲನ ಆಗಿಯೇ ಉಳಿದಿದೆ. ಇದನ್ನ ಯಾವೆಲ್ಲ ಹಂತದಲ್ಲಿ ಮುಗಿಸುವಂತ ನೋಡ್ತಾ ಇದ್ದಾರೆ, ಯಾವೆಲ್ಲ ಹಂತದಲ್ಲಿ ಇದನ್ನ ಮುಕ್ತಾಯ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ನೀವೇ ನೋಡಿದ್ದೀರಾ. ಅಧಿವೇಶನದಲ್ಲಿ ಏನು SIT ರಚನೆ ಆದ ಬಳಿಕ ಅಧಿವೇಶನದಲ್ಲಿ ಉಪಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೊಂಡ್ರು, ಏನು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಯಾವ ರೀತಿ ನಡ್ಕೊಂಡ್ರು, ಒಂದು ಕಟ್ ಮಾಡಿದಂಥ ವಿಡಿಯೋ, ಎಡಿಟೆಡ್ ವಿಡಿಯೋ, ಆ ವಿಡಿಯೋನ ಬಳಸಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯವರ ಆ ಸದನದಲ್ಲಿ ಇಲ್ಲದ ವ್ಯಕ್ತಿಗಳ ಹೆಸರನ್ನ ಹೇಳಲಿಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ನೋಟಿಸ್ ಮಾಡಬೇಕು, ಸದನದಲ್ಲಿ ಅವರು ತನ್ನನ್ನು ತಾನು ಅದಕ್ಕೆ ಉತ್ತರಿಸ್ಕೊಳ್ಳೋಕೆ ಸಾಧ್ಯ ಆಗದೆ ಇರೋದ್ರಿಂದ ಆ ವ್ಯಕ್ತಿ ಇಲ್ಲದಾಗ ಆ ವ್ಯಕ್ತಿಯ ಹೆಸರನ್ನ ಹೇಳಲಿಕ್ಕೆ ಬರೋದಿಲ್ಲ ಅಂತ ಏನು ಅಧಿವೇಶನದ ಬಗ್ಗೆ ಸಾಕಷ್ಟು ಮಾಹಿತಿ ಇರುವಂಥ ವ್ಯಕ್ತಿಗಳು ಹೇಳ್ತಾರೆ. ಆದರೆ ಅವೆಲ್ಲವನ್ನ ಮರೆತು ಏಕವಚನ ಪ್ರಯೋಗವನ್ನ ಮಾಡಲಾಯಿತು. ಒಬ್ಬ ಪ್ರಜೆಯ ಮೇಲೆ ಏಕವಚನ ಪ್ರಯೋಗವನ್ನ ಮಾಡಲಾಯಿತು, ಒಬ್ಬ ಪ್ರಜೆಯ ಮೇಲೆ. ಅದು ಅವರಿಗೆ ಬೇಕಾಗಿ ಸಂವಿಧಾನ ಅದಕ್ಕೆ ರೈಟ್ಸ್ ಕೊಡ್ತದಾ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಖಂಡಿತವಾಗ್ಲೂ ಅಗತ್ಯ ಇರಲಿಲ್ಲ ಇತ್ತು. ಇದೆಲ್ಲದರ ನಡುವೆ SIT ರಚನೆ ಆಗುತ್ತೆ, SIT ಕಾರ್ಯನಿರ್ವಹಿಸುತ್ತೆ. ಎಲ್ಲದರ ನಡುವೆ ಕೆಲವೊಂದು ಕರಪ್ಟ್ ಅಧಿಕಾರಿಗಳು, ಕೆಲವೊಂದು ತಪ್ಪಿತಸ್ಥ ಅಧಿಕಾರಿಗಳು ಸಹ ಇದರಲ್ಲಿ ಸೇರ್ಕೊಳ್ತಾರೆ. ಒಬ್ಬ ಅಧಿಕಾರಿಯ ಬಗ್ಗೆ ಸಾಕಷ್ಟು ಪ್ರಶ್ನೆ ಮೂಡ್ತದೆ, ಸಾಕಷ್ಟು ಸುದ್ದಿ ಸಹ ನಡೀತದೆ. ಇದೆಲ್ಲ ಆದ್ಮೇಲೆ ಈಗ ಅವನು ತೋರಿಸಿದಂಥ ಏನು ಶವಗಳ ರಾಶಿ ಇದೆ ಅಂತ ಹೇಳ್ತಾ, ಆ ಜಾಗವೇ ತಪ್ಪಾಯ್ತಾ, ಆ ಜಾಗವನ್ನೇ ತಪ್ಪು ತಪ್ಪಾಗಿ ತೋರಿಸಿದ್ದ, ಅಥವಾ ಆ ಜಾಗದಲ್ಲಿ ಏನೂ ಸಿಗ್ಲಿಲ್ಲ ಅಂತ ನಮ್ಮ ಮಾನ್ಯ ಗೃಹ ಸಚಿವರು ಆರ್ ಪರಮೇಶ್ವರ್ ಅವರು ಹೇಳಲಿಲ್ಲ. ಅದಾದ ಮೇಲೂ ಸಹ SITಯ ಮೇಲೆ ಪ್ರಶ್ನೆಗಳು ಹೇಳಲಿಕ್ಕೆ ಶುರುವಾಗಿದೆ. ಆ ನಿಷ್ಠಾವಂತ ಉತ್ತಮ ಅಧಿಕಾರಿ ಇರುವಂಥ ಒಂದು SIT ತಂಡ ಈ SIT ತಂಡ ಸರಿಯಾದ ರೀತಿಯಲ್ಲಿ ಈ ತನಿಖೆಯನ್ನು ಮಾಡ್ತಾ ಇದೆಯಾ ಅಥವಾ ಇದಕ್ಕೆ ಸಂಬಂಧಪಟ್ಟ ದಾರಿ ಎಲ್ಲಾದರೂ ತಪ್ತಾ ಇದೆಯಾ ಅನ್ನೋದು ಪ್ರಶ್ನೆ ಅಷ್ಟೇ, ಪ್ರಶ್ನೆ ಕೇಳುವಂಥದ್ದಷ್ಟೇ. ಆದರೆ ಇಲ್ಲಿ ಖಂಡಿತವಾಗಿಯೂ ರಾಜಕಾರಣಿಗಳಂತೂ ಕಂಪ್ಲೀಟ್ ಹಾದಿ ತಪ್ಪಿದ್ದಾರೆ, ಕಂಪ್ಲೀಟ್ ಹಾದಿ ತಪ್ಪಿದ್ದಾರೆ. ರಾಜಕಾರಣಿಗಳಂತೂ ಈ ಪ್ರಕರಣದಲ್ಲಿ ಕಂಪ್ಲೀಟ್ ಹಾದಿ ತಪ್ಪಿದ್ದಾರೆ. ಅದರಲ್ಲೂ ನಮ್ಮ BJPಯ ಶಾಸಕರು, BJPಯ ಕೆಲವು MLAಗಳು, ಲೀಡರ್ಸ್ಗಳು ಸಂಪೂರ್ಣವಾಗಿ ಹಾದಿ ತಪ್ಪಿರುವುದು ಕಂಡು ಬರ್ತಾ ಇದೆ, ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಮ್ಮ ದೇಶದಲ್ಲಿ ಒಂದು ಬಲಾತ್ಕಾರಕ್ಕೆ ಒಳಗಾದ ಹೆಣ್ಣಿಗೆ ನ್ಯಾಯ ಕೇಳಿದ್ರೆ ಅದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನ ಕೃತ್ಯ, ಅದೊಂದು ಭಯೋತ್ಪಾದಕ ಕೃತ್ಯ. ಇದರ ಹಿಂದೆ ಫಂಡಿಂಗ್ ಮಾಡುವವರು ಹೊರಗೆ ದೇಶದವರಿದ್ದಾರೆ. ಇದನ್ನು ED ತನಿಖೆ ಆಗಬೇಕು, NIA ತನಿಖೆ ಆಗಬೇಕು. ಆಗಲಿ, ಮಾಡಿ, ಯಾರು ಬೇಡ ಅಂದವರು? ಆದರೆ ಒಂದನ್ನು ಮಾತ್ರ ನೆನ್ಪಿಟ್ಕೊಳ್ಬೇಕು, ಈ ಪ್ರಕರಣ ಒಂದು ಬಲಾತ್ಕಾರದ ಹೆಣ್ಣಿಗೆ ನ್ಯಾಯ ಕೇಳುವುದರಲ್ಲಿ, ಬಲಾತ್ಕಾರಕ್ಕೆ ಒಳಗಾದ ಹೆಣ್ಣಿಗೆ ನ್ಯಾಯ ಕೇಳುವುದರಲ್ಲಿ ಶುರುವಾದ ಪ್ರಕರಣ. ಈಗ ನಾನಾ ಮಗಲುಗಳು, ನಾನಾ ತಿರುವುಗಳು, ನಾನಾ ಎಲ್ಲ ಬದಲಾವಣೆಗಳು ಕಾಣಿಸ್ತಾ ಇದೆ. ಏನೋ ಯಾರೋ ಬಂದು ಏನೋ ತಪ್ಪಾಗಿದ್ದನ್ನು ಹಿಡಿದುಕೊಂಡು ಇಡೀ ಪ್ರಕರಣವನ್ನ ಮುಗಿಸುವತ್ತ ಪ್ಲಾನ್ ಮಾಡಿದಂತ ಕಾಣ್ತಾ ಇದೆ. ಇದಕ್ಕೆ ಸರ್ಕಾರಿ ಅಧಿಕಾರಿಗಳು ಸೇರ್ಕೊಂಡಿದ್ದಾರಾ ಅಥವಾ ಇದು ಕೇವಲ ಒಂದು ಏನೋ ಒಂದನ್ನು ತೋರಿಸಿ ಇನ್ನೊಂದನ್ನು ಮಾಡುವಂಥ ಪ್ರಯತ್ನವಾ? ಆದರೆ ಈಗಲೂ ಸಹ SITಯ ಮೇಲೆ ನಂಬಿಕೆ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಇನ್ನು ಕೆಲವರು ಇಲ್ಲಪ್ಪ ನಮಗಂತೂ ಖಂಡಿತ ನಂಬಿಕೆ ಇಲ್ಲ, SIT ಮುಗಿದು ಹೋಗಿದೆ, SIT ಕತೆ ಆಯಿತು, ಇದಿನ್ನು ಮುಗಿದ ಹಾಗೆ, CID ಬರ್ತದೆ, NIA ಬರ್ತದೆ, ಮತ್ತು ಏನು ED ಬರ್ತದೆ ಅನ್ನುವಂಥ ಒಂದು ಆಶಾಸ್ಪದವಾದ ಒಂದು ಯೋಚನೆಗಳು ಸಹ ನಡೀತಾ ಇದೆ. ಅಲ್ಲಾದ ಕೊಲೆಗೆ ಸಂಬಂಧಪಟ್ಟು ಇದುವರೆಗೆ ಯಾವುದೇ ಆರೋಪಿಗಳನ್ನು ಕಂಡು ಹಿಡಿಯಲಾಗದ ಇಂಥ ಸಂಸ್ಥೆಗಳು ಈಗ ಇದನ್ನೆಲ್ಲ ಮುಚ್ಚಿ ಹಾಕಿ ಮುಗಿಸುವಲ್ಲಿ ಬಹಳ ಒಂದು ಸೂಕ್ಷ್ಮವಾದ ಪ್ರಯತ್ನವನ್ನು ಪಡ್ತಾ ಇದೆ.
ಈಗ ಎಲ್ಲಿ ಏನಾಗ್ತಾ ಇದೆ ಅನ್ನೋದಕ್ಕಿಂತ ಇಡೀ ಹೋರಾಟವನ್ನು ಮೀಡಿಯಾ ಟ್ರಯಲ್ಗಳ ಮೂಲಕ, ಮೀಡಿಯಾದಲ್ಲಿ ಪದೇ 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 ಸುಳ್ಳನ್ನು ತೋರಿಸಿ, ಪದೇ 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 ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನೋ ಒಂದು ತಪ್ಪು ಮಾಡಿದ್ದಾರೆ ಅನ್ನುವನ್ನ ಪದೇ ಪದೇ ತೋರಿಸಲು ಪ್ರಯತ್ನ ಪಟ್ಟು, ಯೂಟ್ಯೂಬರ್ಗಳು ಏನೋ ತಪ್ಪು ಮಾಡ್ತಾ ಇದ್ದಾರೆ ಅಂತ ಪದೇ ಪದೇ ತೋರಿಸಲು ಬಿಟ್ಟು, ಅದು ನನ್ನೊಂದು ಪ್ರಶ್ನೆ. ಯೂಟ್ಯೂಬ್ನಲ್ಲಿ ಹಲವಾರು ಪತ್ರಕರ್ತರು ಕೆಲಸ ಮಾಡ್ತಾ ಇದ್ದಾರೆ, ಆಯಿತಾ? ಹಲವಾರು ಪತ್ರಕರ್ತರು, ಹಿರಿಯ ಪತ್ರಕರ್ತರು ಸಹ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈ Mainstream ಮೀಡಿಯಾಗಳಿಗೆ ಯೂಟ್ಯೂಬ್ ಮೇಲೆ ಇಷ್ಟು ಯಾಕಪ್ಪ ಹೊಟ್ಟೆ ಉರಿ, ಯಾಕಪ್ಪ ಇಷ್ಟು ಹೊಟ್ಟೆ ಕಿಚ್ಚು, ಯಾಕೆ ಇವರಿಗೆ ಅಂದರೆ ಇವರಿಗೆ ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕಾಗ್ತಾ ಇಲ್ಲ, ಈ ಯೂಟ್ಯೂಬರ್ಗಳು ಹೋಗ್ತಾ ಇದ್ದಾರಂತನ, ಅಥವಾ ಯೂಟ್ಯೂಬ್ನಲ್ಲಿ ಸ್ವತಂತ್ರ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳು ಹೋಗ್ತಾ ಇದ್ದಾರಂತನ, ರಿಸ್ಕ್ ತಗೊಂಡು ನಡೀತಾ ಇದ್ದಾರಂತನ, ಮತ್ತೇನಕ್ಕೆ ಇವರಿಗೆ, ಯಾಕೆ ಇವರಿಗೆ ಇಷ್ಟು ಹೊಟ್ಟೆ ಉರಿ? ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಬರ್ತಾ ಇದ್ದಾರೆ. ಓಡ್ ಹೋಗಿದ್ದಾರೆ, ಹೆದರ್ಕೊಂಡ್ರ, ಹಾಗಾಯ್ತಾ ಹೀಗಾಯ್ತಾ ಅಂತ ಎಲ್ಲ ವಿಚಾರದಲ್ಲೂ ಏನೇನೋ ಕತೆಗಟ್ಟಿ ಹೊಸ ಹೊಸ ಒಂದು ಇದನ್ನ ತಂದು ತೋರಿಸ್ತಾ ಇದ್ದಾರೆ. ನಮ್ಮ ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ ಅವರು ಮತ್ತು ಅವರ ತಂಡ ಹಲವಾರು ಪ್ರಶ್ನೆಗಳನ್ನ ಎತ್ತಿದೆ. ಈಗ ಸೋಮನಾಥ್ ನಾಯಕ್ ಅವರು ಈ ಎಲ್ಲದರ ನಡುವೆ ಮತ್ತೆ ಉಪಮುಖ್ಯಮಂತ್ರಿಗಳು ಅವನನ್ನು ಒದ್ದು ಒಳಗೆ ಹಾಕಿದ್ದೀನಿ ಅಂತ ಹೇಳುವಂಥ ಭಾಷೆಯನ್ನು ಬಳಸ್ತಾ ಇದ್ರೆ ನಮ್ಮ SIT ತಂಡ ಸರಿಯಾಗಿ ಕೆಲಸ ಮಾಡೋಕೆ ಸಾಧ್ಯನಾ? ನಮ್ಮ SIT ತಂಡ ಸರಿಯಾಗಿ ಕಾರ್ಯರೂಪ ಮಾಡೋಕೆ ಸಾಧ್ಯನಾ? ಅವರಿಗೆ ಒತ್ತಡಗಳಿಲ್ಲದೆ ಹಾದಿ ತಪ್ಪಿದೆಯಾ? ನಾನು ಹೇಳೋದು ಇಲ್ಲಿ ನಾನಂತೂ ಸತ್ಯದ ಪರ. ನನಗೆ ಗೊತ್ತಿಲ್ಲ ಅಲ್ಲಿ ಏನಾಗಿದೆ ಗೊತ್ತಿಲ್ಲ, ತನಿಖೆಯಲ್ಲಿ ಎಲ್ಲವೂ ಹೊರಗೆ ಬರಬೇಕು. ಆದರೆ ಇವ್ರು ಈಗಾಗಲೇ ಮಾಡ್ತಾ ಇರೋದು ನೋಡಿದರೆ ಇಲ್ಲಿ ಯಾರೋ ಬಲಿಷ್ಠರು ಆರೋಪಿಗಳಿದ್ದಾರೆ. ಯಾಕಂದರೆ ಈ SITಯನ್ನು ಮುಗಿಸುವಂಥದ್ದು ಮತ್ತು ಈ ಪ್ರಕರಣವನ್ನು ಮುಂತರಲು ಯಾರೆಲ್ಲ ಮುಂದೆ ಕೆಲಸ ಮಾಡಿದ್ದಾರೆ ಅವರ ಮೇಲೆ ಪ್ರಶ್ನೆ ಅಂತ ಇತ್ತದ್ದು, ಅವರನ್ನೇ ಒಂದು ಖಳನಾಯಕ ಸ್ಥಾನದಲ್ಲಿ ಇಟ್ಟು ನೋಡ್ತಾ ಇರೋದು, ಇವೆಲ್ಲವೂ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇವೆಲ್ಲವೂ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಖಂಡಿತ ಸ್ನೇಹಿತರೆ, ಇವೆಲ್ಲವೂ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಆದರೆ ಒಂದು ಮಾತು ಸತ್ಯ, ಯಾರು ಈ ಮೀಡಿಯಾಗಳು, Mainstream ಮೀಡಿಯಾಗಳನ್ನು ನೋಡಿ ತಪ್ಪು ಕಲ್ಪನೆಗಳಿಗೆ ಹೋಗಬೇಡಿ. ಅಲ್ಲಿ ಸಾಕಷ್ಟು ಸುಳ್ಳುಗಳು ಪ್ರಚಾರ ಆಗ್ತಾ ಇದೆ.
SIT ಯಾವುದೇ ಒಂದು ಸಂದರ್ಭದಲ್ಲೂ ತನ್ನ ಸಂಬಂಧಪಟ್ಟ ವಿಚಾರಗಳನ್ನ ಹೊರಗೆ ಹಾಕ್ತಾ ಇಲ್ಲ. ಆದರೆ ಇವರಿಗೆ ಗೊತ್ತಾಗ್ತಾ ಇದೆ. ಅದು ಸತ್ಯ ಗೊತ್ತಾಗ್ತಾ ಇದೆಯಾ, ಸುಳ್ಳು ಗೊತ್ತಾಗ್ತಾ ಇದೆಯಾ ಅಂತ ಮುಂದೆನೇ ನೋಡಬೇಕು. ಹಾಗಾಗಿ ಇದಕ್ಕೆಲ್ಲದಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ನೀವೇನು ಹೋರಾಟವನ್ನ ಚಾಲತೆಯಲ್ಲಿದ್ದೀರಿ. ಈಗ ಸೌಜನ್ಯ ಹೋರಾಟಗಾರರು ಕೆಲವು ಸಲ ಅಯ್ಯೋ ನಮಗೆ ಇದಾಯಿತು, ನಮ್ಮ ಹೋರಾಟ ಸೋತೋಯ್ತು, ನಮ್ಮದು ಮುಗೀತು, ನಮ್ಮ ಅಧ್ಯಾಯ ಕೊನೆಗೊಳ್ತು ಅನ್ನುವಂಥ ಕೆಲವು ಮಾತುಗಳು, ಇನ್ನು ವಿರೋಧಿಗಳು, ನಿಮ್ಮ ವಿರೋಧಿಗಳು ಸಹ ಹೇಳ್ತಾ ಇದ್ದಾರೆ ನಿಮಗೆ, ಆಯಿತು ಮುಗಿದು ಹೋಯಿತು, ಇವತ್ತಿಗೆ ಎಲ್ಲ ಕ್ಲೀನ್ ಆಯಿತು. ದೊಡ್ಡ ದೊಡ್ಡವರು ಸಹ ಇಂಟರ್ವ್ಯೂ ಇಷ್ಟು ಸಮಯದಿಂದ ಯಾವುದೇ ಥರದ ಇಂಟರ್ವ್ಯೂ ಕೊಡದೇ ಇದ್ದವರು ಸಹ ಈಗ ಇಂಟರ್ವ್ಯೂ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಅವರ ಮುಖಕಮಲದಲ್ಲಿ ಆನಂದ ಕಾಣಿಸ್ಲಿಕ್ಕೆ ಶುರುವಾಗಿದೆ, ಅವರ ಕಣ್ಣಿನಲ್ಲಿ ತೇಜಸ್ಸು ಬರಲಿಕ್ಕೆ ಶುರುವಾಗಿದೆ. ಮತ್ತೆ ಅಕ್ಕಪಕ್ಕದಲ್ಲಿರುವ ಹಾರಾಡ್ತಿರುವ ಹಕ್ಕಿ ಪಕ್ಷಿಗಳಿಗೆಲ್ಲ ಒಂದು ರೀತಿಯ ಆನಂದ, ಸಂತೋಷ, ಚಿಲಿಪಿಲಿ ನಾದಗಳು ಕೇಳಿ ಬರಲಿಕ್ಕೆ ಶುರುವಾಗಿದೆ. ಇದೆಲ್ಲದರ ನಡುವೆ ಮಹೇಶ್ ಶೆಟ್ಟಿಗೆ ಕಂಟಕ, ಹೋರಾಟಗಾರರಿಗೆ ಕಂಟಕ, ಸೌಜನ್ಯನಿಗೆ ಕಂಟಕ ಎನ್ನುವಂಥ ಹಾಸ್ಯಾಸ್ಪದ ಮಾತುಗಳನ್ನು ಸಹ ಹೇಳ್ತಾ ಇದ್ದಾರೆ. ಇದನ್ನೆಲ್ಲವನ್ನ ನೋಡೋಣ ಮುಂದೇನಾಗುತ್ತೆ. SIT ನಿಜವಾಗಿಯೂ ಸತ್ಯದ ಕಡೆ ನಿಲ್ಲುತ್ತಾ, ಸತ್ಯಾತ್ಮಕವಾಗಿ ಕೆಲಸ ಮಾಡುತ್ತಾ ಅಂತ ಕಾದು ನೋಡಬೇಕಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಬೇಜಾರಿನಿಂದ ಈ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಬಹಳ ಭರವಸೆ, ಬಹಳ ನಂಬಿಕೆಯನ್ನು ಇಟ್ಕೊಂಡು ಏನಾದರೂ ಸತ್ಯದ ದಾರಿಯನ್ನು ತೋರಿಸ್ತಾರೆ ಅನ್ನುವಂಥ ಒಂದು ಭರವಸೆಯೊಂದಿಗೆ ಇಷ್ಟೊತ್ತು ನಮ್ಮ ಈ ವಿಡಿಯೋವನ್ನು ನೋಡಿದ ಎಲ್ಲ ನಮ್ಮ ವೀಕ್ಷಕರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ದಯವಿಟ್ಟು ಈ ಹೋರಾಟದೊಳಗೆ ನಿಲ್ಲಿ. ಇದೆಲ್ಲ ಹೇಳ್ತಾ ಇರೋದು ಸುಳ್ಳು, ಮೈನ್ಸ್ಟ್ರೀಮ್ ಮಾಧ್ಯಮದಲ್ಲಿ ಎಲ್ಲ ಹರಿದಾಡ್ತಾ ಇರೋ ವಿಚಾರಗಳು ಸುಳ್ಳು. ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗಿಯೂ ಇನ್ನೊಂದು ವಾರ 10 ದಿವಸದಲ್ಲಿ ಪುನಃ ನಿಮಗೆ ಸತ್ಯ ನಿಮ್ಮ ಕಣ್ಮುಂದೆ ಬಂದ್ಬಿಡುತ್ತೆ, ನಿಜವಾದ ಸತ್ಯ ಕಣ್ಮುಂದೆ ಬಂದ್ಬಿಡುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಿದ್ಬಿಡಿ, ಹಬ್ಬವನ್ನು ಆಚರಣೆ ಮಾಡಿ, ಖುಷಿಯಲ್ಲಿರಿ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇಷ್ಟೊತ್ತಿಗೂ ನಿಮ್ಮೊಂದಿಗೆ ಮಾತನಾಡಿದ್ದು ನಾನು ನಿಮ್ಮ ಪ್ರಶಾಂತ್ PRS. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ತೆ.